ಇವರು ಕೇಂದ್ರ ಸರ್ಕಾರದ ಮೇಲೆ ಹೇಳೋದು, ಅವರು ಈ ರಾಜ್ಯದ ಸರ್ಕಾರದ ಮೇಲೆ ಹೇಳೋದು. ಇದನ್ನು ಜನ ತೀರ್ಮಾನ ಮಾಡಿ ಯಾವ್ಯಾವ ಕಾರಣಕ್ಕೆ ಈ ರೀತಿಯ ತೆರಿಗೆಯನ್ನು ಏರಿಕೆ ಮಾಡ್ತಾ ಇದ್ದಾರೆ, ಆ ತೆರಿಗೆಯಿಂದ ಬರ್ತಕ್ಕಂಥ ಹಣ ಯಾವ ರೀತಿ ಅದನ್ನು ಸದ್ಬಳಕೆ ಮಾಡಿ ಯಾವ ತೆರಿಗೆ ಕಟ್ತಕ್ಕಂಥ ಜನರ ಬದುಕನ್ನು ಕಟ್ತಾ ಇದ್ದಾರೆ, ಅದನ್ನು ಇವತ್ತು ಜನಗಳ ಮುಂದೆ ಇಡಬೇಕು. ನನ್ನ ಅಭಿಪ್ರಾಯ. ನಾ ಅವ್ರನ್ನ ಕೇಳಬೇಕು, ನನ್ನ ಕೇಳಿದ್ರಾಗತ್ತೆ? ನಾ ಇರ್ಬೋದು.
ಸರ್, ರಾಜ್ಯ ಸರ್ಕಾರ ಮಾಡಿದಾಗ ನೀವು ಟ್ವೀಟ್ ಮಾಡಿದ್ರಿ, ಮಾತಾಡಿದ್ರಿ.
ಹಾಂ, ಏನು ಹೇಳಿ?
ರಾಜ್ಯ ಸರ್ಕಾರ ಜಾಸ್ತಿ ಮಾಡಿದಾಗ.
ನಾನು ನೋಡಿ ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಹಲವಾರು ಜನಪರವಾದಂಥ ಯೋಜನೆಗಳನ್ನು ತಂದೆ. ನೂರು ರೂಪಾಯಿ ಇದ್ದಂಥ ವಿಧವಾ ವೇತನ, ಅಂಗವಿಕಲರ ವೇತನ ನಾನ್ನೂರು ರೂಪಾಯಿ ಏರಿಕೆ ಮಾಡಿದೆ. ಅವತ್ತು ಸಹ ಮೊದಲನೇ ಅವಧಿನಲ್ಲೂ ಎರಡೂವರೆ ಸಾವಿರ ರೈತರು ಸಾಲ ಮನ್ನಾ ಮಾಡಿದೆ. ಕಬ್ಬು ಬೆಳೆದಂಥ ರೈತರು ಮಾರಾಟ ಮಾಡೋಕ್ಕಾಗಿರಲಿಲ್ಲ. ಇಪ್ಪತ್ತೈದು ಸಾವಿರ ಎಕರೆಗೆ ಕಬ್ಬಿಗೆ ನಾನು ಸಹಾಯಧನ ಕೊಟ್ಟೆ. ಟೊಮೊಟೊ ಬೆಳೆಗಾರ ಸಮಸ್ಯೆ ಆದಾಗ ಇಮ್ಮಿಡಿಯೇಟಾಗಿ ನೆರವು ಕೊಟ್ಟಿದ್ದೀನಿ ನಾನು. ಅದಕ್ಕೋಸ್ಕರಲೇ ನಾಡಿನ ಜನತೆಗೆ ಹೇಳ್ತಾ ಇದ್ದೇನೆ, ನೀವು ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಉಳಿಸ್ತಕ್ಕಂಥವ್ರು. ನಾನು ಬರೀ ರೈತರ ಬಗ್ಗೆ ಇದ್ದೀನಿ ಅಂತ ತಿಳ್ಕೊಬೇಡಿ. ರೈತ ನನ್ನ ಮೊದಲನೇ ಆದ್ಯತೆ. ಆದರೆ ಬಡತನ ಅಂತಕ್ಕಂಥದ್ದು ಏನಿದೆ ಪ್ರತಿನಿತ್ಯ ನೋಡ್ತೀನಿ. ಇವತ್ತು ಜನರ ಬದುಕನ್ನು ಕಟ್ಟಬೇಕು. ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಬೆನ್ನು ತಟ್ಕೊಂಡ್ರಾಗಲ್ಲ. ಯಾವ ರೀತಿ ಬದುಕಿದೆ ನೋಡಿ. ನಾನು ಮೊನ್ನೆ ಮೊನ್ನೆ ಹೇಳಿದೆ ನಾನು ಬೆಂಗಳೂರಿನ ಒಬ್ಬ ಮಾಧ್ಯಮ ಸ್ನೇಹಿತರ ಮುಂದೆ, ತಲಾವಾರು ಆದಾಯ ಹೇಳ್ತಾರೆ, ಮಂಡ್ಯದಲ್ಲಿ ಇಷ್ಟಿದೆ ತಲೆವಾರು ಆದಾಯ, ಬೆಂಗಳೂರಿನಲ್ಲಿ ಏಳುವರೆ ಲಕ್ಷ ಇದೆ, ಮಂಡ್ಯದಲ್ಲಿ ಮೂರು ಮೂರು ಸಾವಿರ ಮೂರು ಲಕ್ಷ ಇದೆ, ಕಲಬುರಗಿಲಿ ಎರಡು ಲಕ್ಷ ಇದೆ, ಇದೆಲ್ಲ ಹೇಳ್ತಾರಲ್ವ. ಬೆಂಗಳೂರು ನಗರದ ತಲೆವಾರು ಆದಾಯ ಏಳುವರೆ ಲಕ್ಷ ಅಂತ ಏನು ಮಾಹಿತಿ ಇಟ್ಕೊಂಡಿದ್ದಾರೆ. ಆ ಏಳುವರೆ ಲಕ್ಷ ಒಂದು ಕೋಟಿ ಮೂವತ್ತು ಲಕ್ಷ ಜನ ಅವರಲ್ಲ, ಪ್ರತಿ ಜನರ ಆದಾಯ ಏಳುವರೆ ಲಕ್ಷ ಇದೆಯೋ. ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳವಲ್ಲ, ಅವ್ರ ಸಂಬಳ ಎಷ್ಟು ತಗೋತಾರೆ ಅವ್ರ ಕಂಪ್ನೀಲಿ? ಇನ್ನೂರು ಕೋಟಿ ಮುನ್ನೂರು ಕೋಟಿ ತಿಂಗಳ ಸಂಬಳ ಅವ್ರದ್ದು. ಇಲ್ಲಿ ನನ್ನ ರೈತ ಬೆಳಗಿನ ಸಾಯಂಕಾಲದವರೆಗೆ ಬೆವರು ಸುರಿಸ್ಕೊಂಡು ಧೂಳು ತಿಂದು ಅನ್ನದಾತ ಅನ್ನದಾತ ಅನ್ನೋದು ಮಾತ್ರ ಹೇಳ್ತಾರೆಲ್ಲ.